Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಾಚನದಲ್ಲಿ ಜೆರಿಕೋವಿನ ಜಕ್ಕಾಯ ಯಾವ ರೀತಿಯಲ್ಲಿ ಯೇಸುವನ್ನು ಕಂಡು ಮಾನಸಾಂತರಗೊಂಡ ಮತ್ತು ಆತನ ಕುಟುಂಬ, ಆತನ ಜೀವನ ಯಾವ ರೀತಿಯಲ್ಲಿ ಉದ್ಧಾರವಾಯಿತು ಎಂಬುದಾಗಿ ನಾವು ಧ್ಯಾನಿಸುತ್ತೇವೆ. ಪ್ರಿಯರೇ, ಇಂದು ನಾವು ದೇವರನ್ನು ಹುಡುಕುವುದು ನಮ್ಮ ಸಮಸ್ಯೆ ಪರಿಹಾರವಾಗಬೇಕು, ನಮಗೆ ಲೋಕದ ಶರೀರದ ಕೆಲವು ಸುಖಭೋಗಗಳಿರುತ್ತೆ, ಇದನ್ನು ಈಡೇರಿಸಲು ನಾವು ಪ್ರಾರ್ಥನೆ, ಪುಣ್ಯಕ್ಷೇತ್ರಗಳಿಗೆ ವಿಸಿಟ್ ಕೊಡೋದು ಮಾಡ್ತೇವೆ. ನಾವು ದೇವರನ್ನು ಅವರ ಅರಿವಿಲ್ಲದೆ ಅವರಂತೆ ಇವರಂತೆ ಸಂಪ್ರದಾಯಗಳನ್ನು ಮಾಡುತ್ತಾ ಅವರ ಬಳಿಗೆ ಧಾವಿಸುತ್ತೇವೆ ಮತ್ತು ಹುಡುಕ್ತೇವೆ. ಆದರೆ ಇಲ್ಲಿ ಜಕ್ಕಾಯ, ನನಗೆ ಯೇಸು ಯಾರು, ಆ ಜೆರಿಕೋಗೆ ಯೇಸು ಹೋದಾಗ ನಾನು ಯೇಸುವನ್ನು ನೋಡಬೇಕು, ಯೇಸು ಯಾರಾಗಿದ್ದಾರೆ ತಿಳಿದುಕೊಳ್ಬೇಕು, ಅವರನ್ನು ನಾನು ಅರಿತು ಕೇಳ್ಕೊಳ್ಬೇಕೆಂದು ಆತ ಮನಪೂರ್ವಕವಾಗಿ ಹುರು ಹುಡುಕಿದ. ಆತನಿಗೆ ಹಲವಾರು ಅಡಚಣೆಗಳಿದ್ದರೂ ಕೂಡ ಅಲ್ಲಿ ಜನಜಂಗುಳಿ ತುಂಬ ಇತ್ತು. ಅವನೊಬ್ಬ ಗಿಡ್ಡ ವ್ಯಕ್ತಿಯಾಗಿದ್ದ, ಆತನಿಗೆ ಉನ್ನತ ಪೊಸಿಷನ್ ಇತ್ತು, ಧನಾಢ್ಯ ವ್ಯಕ್ತಿಯಾಗಿದ್ದ. ಆದರೂ ಮನಸ್ಸಿದ್ದರೆ ಮಾರ್ಗ ಎಂಬಂತೆ ಆತ ಯೇಸುವನ್ನು ಹುಡುಕಿ ಹುಡುಕಲು ಧಾವಿಸಿದ ಮತ್ತು ಆತನ ಹೃದಯ ಯೇಸುವನ್ನು ಕಂಡಿತು. ಯೇಸು ಆತನನ್ನು ಕಂಡುಕೊಂಡರು. ಆಲದ ಮರವನ್ನೇರಿ ಕುಳಿತ ಜಕ್ಕಾಯನನ್ನು ಯೇಸು ಹೆಸರಿಡಿದು ಕರೆದರು. ಜಕ್ಕಾಯ, ಒಡನೆ ಇಳಿದು ಬಾ, ಈ ದಿನ ನಿನ್ನ ಮನೆಯಲ್ಲಿ ನಾನು ತಂಗಬೇಕು ಎಂದು ಅತಿಥಿಯಾಗಿ ಯೇಸು ಆತನ ಮನೆಗೆ ಹೋದರು. ಯೇಸು ಸ್ವಾಮಿಯ ಮಾತು, ಯೇಸು ಸ್ವಾಮಿಯ ಪ್ರೀತಿ, ಯೇಸು ಸ್ವಾಮಿಯ ಸಾನ್ನಿಧ್ಯವನ್ನು ಅನುಭವಿಸಿದ ಜಕ್ಕಾಯನ ಜೀವಿತ ಮಾರ್ಪಟ್ಟಿತು. ಅತಿ ಉನ್ನತ ಪದವಿ ಸ್ಥಾನಮಾನಕ್ಕೆ, ಆತನ ಶ್ರೀಮಂತಿಕೆಗೆ ಆ ಯೇಸುವಿನ ಮುಂದೆ ಸ್ವಲ್ಪನೂ ಬೆಲೆ ಇಲ್ಲದಾಯಿತು. ಯೇಸು ಕ್ರಿಸ್ತರೇ ನನ್ನ ಗ್ರೇಟೆಸ್ಟ್ ಟ್ರೆಷರ್, ನನ್ನ ಅಮ್ ನನಗೆ ಅಮೂಲ್ಯವಾಗಿದ್ದಾರೆ, ಅತಿ ಶ್ರೇಷ್ಠರಾಗಿದ್ದಾರೆ ಎಂದು ಆತ ಪರಿಗಣಿಸಿದ. ಆತ ಎದ್ದು ನಿಂತು ಯೇಸುವಿಗೆ, ಪ್ರಭುವೇ, ನನ್ನ ಆಸ್ತಿಪಾಸ್ತಿಯಲ್ಲಿ ಅರ್ಧ ಭಾಗವನ್ನು ನಾನು ಬಡಬಗ್ಗರಿಗೆ ಕೊಟ್ಟು ಬಿಡುತ್ತೇನೆ, ಯಾರಿಗಾದರೂ ಮೋಸ ಮಾಡಿದರೆ ಅದಕ್ಕೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆಂದು ಆತ ನೈಜ ಮಾನಸಾಂತರಗೊಂಡ. ಹೌದು ಪ್ರಿಯರೇ, ನೈಜ ದೇವರನ್ನು ಕಂಡುಕೊಂಡಾಗ ನಮ್ಮಲ್ಲಿ ನೈಜ ಮಾನಸಾಂತರ ಉಂಟಾಗುತ್ತೆ. ಈ ವಿಶ್ವಾಸ ನಮ್ಮ ಕಾರ್ಯಗಳಲ್ಲಿ ಕಾಣಲ್ಪಡುತ್ತದೆ. ಇಂದಿನ ಮೊದಲ ವಾಚನ ಎರಡು ಮಕ್ಕಬಿಯ ಗ್ರಂಥದಲ್ಲಿ ಯಾವ ರೀತಿಯಲ್ಲಿ ಸರ್ವೇಶ್ವರನಲ್ಲಿ ಭಯಭಕ್ತಿಯುಳ್ಳ ಎಲ್ಲಾಜರ ತಾನು ಪಾಪ ಮಾಡಿ ಹೊಲಸಾದ ಜೀವನ ಜೀವಿಸುವುದಕ್ಕಿಂತ ತನ್ನೆಲ್ಲವನ್ನು, ತನ್ನ ಜೀವವನ್ನು ಕಳೆದುಕೊಳ್ಳುವುದು ಅಥವಾ ಸಾಯುವುದೇ ಲೇಸು ಎಂದು ಪರಿಗಣಿಸಿದ. ಲೋಕದ ಜನರಿಗೆ ಅದು ಹುಚ್ಚುತನವೆಂದೆನಿಸಿದರೂ ಆತ ನೈಜ ವಿಶ್ವಾಸವನ್ನು ಕಾರ್ಯರೂಪದಲ್ಲಿ ತೋರಿಸಿದ. ಆದ್ದರಿಂದ ಪ್ರಿಯರೇ, ಇವತ್ತು ನಾವು ಇಲ್ಲಿರುವ ಎರಡು ಉದಾಹರಣೆಗಳಂತೆ ನೈಜ ವಿಶ್ವಾಸ, ನೈಜ ವಿಶ್ವಾಸದಲ್ಲಿ ದೇವರ ಮಕ್ಕಳಿಗಿರುವ ವಾಗ್ದಾನಗಳ ನಿರೀಕ್ಷೆಯಲ್ಲಿ ಜೀವಿಸೋಣ. ಆಮೇನ್. Praise the Lord.